ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋ ಸರ್ವದಾ ಮದ್ವಾಕ್ಯ ಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇದ್ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಮಹಾಜ್ಞಾನಿಗಳಾಗಿರುವಂತಹ ಜಗನ್ನಾಥದಾಸರು ನಮಗೆ ಸಾಧಕನ ಒಂದು ಕರ್ತವ್ಯಗಳೇನು ಅಂತ ನಿತ್ಯದಲ್ಲಿ ತಿಳಿಸ್ತಾ ಇದ್ದಾರೆ. ಅದರಲ್ಲೂ ಇವತ್ತಿನ ಪದ್ಯ ಇದೆ ಅಲ್ಲ, ಬಹಳ ನಮ್ಮೆಲ್ಲರಿಗೆ ಅನುಗುಣವಾಗಿ ನಿತ್ಯದಲ್ಲಿ ಹೇಳುವಂತಹ ಎಲ್ಲ ಪದ್ಯಗಳು ಇದ್ದಾವೆ. ಅದರಲ್ಲಿ ಇದು ಬಹಳ ಮುಖ್ಯವಾದ ಪದ್ಯ. ಈ ಪದ್ಯದಲ್ಲಿ ಹೇಳ್ತಾರೆ, ಗ್ರಹ ಕರ್ಮವ ವ್ಯಾಸರಿಸದಲೇ ಪರಮೋತ್ಸಾಹದಿ ಮಾಡುತ್ತ ಜಗದ ಮಹಿತನ ಸೇವೆ ಇದೆಯನು ತಲಿ ಮೋದದಿ ಆಹಾರ ಮನದಿ ಸಮರ್ಪಿಸುತ್ತಿಪ್ಪುದೇ ಫಲವಿದು ಬಾಳ್ತಕ್ಕೆ. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ ಫಲವಿದು ಬಾಳ್ತಕ್ಕೆ. ನಮ್ಮಲ್ಲಿ ಸಾಧನೆ ಮಾಡಬೇಕು ಅಂತ ಹೊರಟಿರುವಂತಹ ವ್ಯಕ್ತಿಗೆ ನಿತ್ಯದಲ್ಲಿ ಮಾಡುವಂತಹ ಕರ್ಮಗಳಿಗೆ ವಾಸಸ್ಥಾನ ಯಾವುದು ಅಂತ ಕೇಳಿದ್ರೆ ಅದು ಮನೆ. ನಮ್ಮ ಮನೆಯಲ್ಲಿ ನಾವು ನಿಂತು ಎಲ್ಲ ಕರ್ಮಗಳನ್ನ ಮಾಡುವಂಥದ್ದು. ಹಾಗಾದ್ರೆ ಮನೆ ಕೆಲಸವನ್ನ ಮಾಡುವಂತಹ ಸಂದರ್ಭದಲ್ಲಿ ಬೇಸರ ಬೇಡ. ಯಾಕೆ ಬೇಸರ ಬೇಡ ಅನ್ನೋದಕ್ಕೆ ನಾವು ಎಷ್ಟು ಅನುಸಂಧಾನ ಪೂರ್ವಕವಾಗಿ ಮಾಡಬೇಕು ಅನ್ನೋದನ್ನ ಜಗನ್ನಾಥದಾಸರು ಈ ಪದ್ಯದಲ್ಲಿ ತಿಳಿಸ್ತಾರೆ. ಶಾಂತವಾದ ಮನಸ್ಸು, ಶಾಂತವಾದ ಮನೆ ಎಲ್ಲಿ ಇರ್ತದೋ ಅಲ್ಲಿ ಧಾರ್ಮಿಕ ಕಾರ್ಯಗಳು ನಡೀಲಿಕ್ಕೆ ಸಾಧ್ಯ. ಗ್ರಹ ಕರ್ಮವನ್ನ ಬೇಸರ ಮಾಡದೆ ಎಂದೆಂದಿಗೂ ಬೇಸರ ಮಾಡ್ಕೊಳ್ಳಬಾರದಂತೆ. ಅಯ್ಯೋ, ಎಷ್ಟು ಪದಾರ್ಥ ತಗೊಂಡಾರೆ ಪೂಜಾ ಮಾಡ್ಲಿಕ್ಕೆ, ಇವ್ರಿಗೆ ಯಾರು ಹೇಳ್ಕೊಟ್ಟಾರೋ ಪೂಜಾ ಮಾಡೋದು ಅಂತ ಅನ್ಕೋಬಾರದು. ಎಲ್ಲವೂ ಭಗವಂತನ ಸೇವೆ ಅಂತ ಅನ್ಕೊಳ್ಬೇಕು. ಅದನ್ನ ಜಗನ್ನಾಥ ದಾಸರು ಹೇಳಿದ್ರು. ಮನೆಯ ಕರ್ಮಗಳನ್ನ ಯಾವುದೇ ಮಾಡಿ ಅದು ತನ್ನ ಸ್ವಂತಕ್ಕೆ ಅಂತ ಮಾಡಿದಾಗ ಬೇಸರ ಆಗತ್ತೆ. ತನ್ನ ಸ್ವಂತಕ್ಕೆ ಅಂತ ಮಾಡಿ ಅಂತ ಎಲ್ಲೂ ಹೇಳೇ ಇಲ್ಲ. ಮತ್ತೇನ್ ಮಾಡಬೇಕು? ಒಂದು ಉದಾಹರಣೆ ಕೊಟ್ರು ಜಗನ್ನಾಥ ದಾಸರು. ಗ್ರಹ ಕರ್ಮವ ವ್ಯಾಸರದಲೇ ಪರಮೋತ್ಸಾಹದಿ ಮಾಡುತ್ತ ಮೂರ್ಜಗದ.
ಉದಾಹರಣೆಗೆ ಅಡಿಗೆಯನ್ನ ಮಾಡ್ತೀರಿ ಅಂತ ಅನ್ಕೊಳ್ಳೋಣ. ಅಡಿಗೆ ಸ್ವಾರ್ಥಕ್ಕಾಗಿ ಆಗಬಾರ್ದು, ಭಗವಂತನ ನೈವೇದ್ಯಕ್ಕಾಗಿ ಅಂತ ಮಾಡಿ. ಇನ್ನು ಗಂಡ ತನಗೆ ಏನೋ ಬೇಕಾದದನ್ನ ಕೇಳ್ತಾನೆ, ಅತ್ತೆ ಏನೋ ಕೇಳ್ತಾಳೆ, ಮಾವ ಏನೋ ಕೇಳ್ತಾ ಇದ್ದಾರೆ, ತವರ ಮನೆಯಿಂದ ಜನ ಬಂದಿದ್ದಾರೆ. ಎಲ್ಲಾ ಸಂದರ್ಭದಲ್ಲೂ ಉತ್ಸಾಹ ಹಾಗೇ ಇರಬೇಕು. ಎಲ್ಲವೂ ಭಗವಂತನ ಪೂಜೆ, ಭಗವಂತನ ಸೇವೆ ಅಂತ ಅನ್ಕೊಳ್ಬೇಕು. ಗೃಹದಲ್ಲಿ ಮಾಡುವಂತಹ ಯಾವುದೇ ಕೆಲಸ ಆಗಿರಬಹುದು, ಅದು ಉತ್ಸಾಹದಿಂದ ಮಾಡಬೇಕೇ ಹೊರತು ಅಯ್ಯೋ ನಾನು ಮಾಡಬೇಕಲ್ಲಪ್ಪ, ನಿತ್ಯದಲ್ಲಿ ಸ್ನಾನ ಮಾಡಬೇಕು, ನಿತ್ಯದಲ್ಲಿ ಊಟ ಮಾಡಬೇಕು, ನಿತ್ಯದಲ್ಲಿ ಕೆಲಸ ಮಾಡಬೇಕಲ್ಲ, ಮನೆಯನ್ನು ತೊಳಿಬೇಕಲ್ಲ, ರಂಗೋಲಿ ಹಾಕ್ಬೇಕಲ್ಲ, ಕಸ ಹೊಡಿಬೇಕಲ್ಲ ಅಂತ ಯಾವತ್ತೂ ಅನ್ಕೋಬೇಡ್ರಿ. ಭಗವಂತನ ಪೂಜೆ ಅಂತ ಅನ್ಕೊಂಡು ಮಾಡಿ. ಇದು ಒಂದು ಅಭಿಪ್ರಾಯ. ಇನ್ನೊಂದು ಅಭಿಪ್ರಾಯ, ಗೃಹಕರ್ಮವ ಬ್ಯಾಸರದಲ್ಲಿ ಅಂದ್ರೆ ಕೆಲವರಿಗೆ ಮನೆಯಲ್ಲಿ ಊಟ ಮಾಡಬೇಕು ಅಂದ್ರೆ ಬಹಳ ಮನಸ್ಸಿಗೆ ಬೇಜಾರಾಗತ್ತೆ. ಹೊರಗಡೆ ತಿನ್ನೋದು ಅಂದ್ರೆ ಬಹಳ ಆನಂದ. ಮನೆಯಲ್ಲಿ ಮತ್ಯಾರು ಒಲೆ ಹೊತ್ತಿಸ್ತಾರೆ, ಅಡಿಗೆ ಮಾಡ್ತಾರೆ, ಹೊರಗೋಗಿ ತಿಂದು ಬಂದ್ಬಿಡೋಣ, ಅದೇ ಅವರಿಗೆ ರುಚಿ ಹತ್ತತ್ತೆ. ಅದಕ್ಕೆ ದಾಸರು ನಮಗೆ ಮನೆ ಕೆಲಸವನ್ನ ಮಾಡೋದನ್ನ ಹೇಳ್ಕೊಟ್ರು. ಉತ್ಸಾಹದಿಂದ ಮಾಡಿ ಭಗವಂತನ ಅನುಗ್ರಹ ಆಗತ್ತೆ. ಇನ್ನೂ ಒಂದು ಮಾತು ಹೇಳ್ತಾರೆ, ಮನೆಯಲ್ಲಿರುವಂತಹ ಎಲ್ಲವೂ ಭಗವಂತನ ಸನ್ನಿಧಾನ ಅಂತ ತಿಳಿದು ಉಪಾಸನೆ ಮಾಡಿ. ಉದಾಹರಣೆಗೆ ತಂದೆ ಆಗಿರಬಹುದು, ತಾಯಿ ಆಗಿರಬಹುದು, ಅತ್ತೆ ಮಾವಂದ್ರಾಗಿರಬಹುದು, ಗಂಡ ಆಗಿರಬಹುದು, ಅಣ್ಣ ತಮ್ಮಂದ್ರಾಗಿರಬಹುದು, ಎಲ್ಲರಲ್ಲೂ ಭಗವಂತ ಇದ್ದಾನೆ, ಭಗವಂತ ಇಲ್ಲದೆ ಇರುವಂತಹ ಜಾಗವೇ ಯಾವುದೂ ಇಲ್ಲ ಅನ್ನೋಂತಹ ಅನುಸಂಧಾನದಿಂದ ನಿತ್ಯದಲ್ಲಿ ನೀ ಕರ್ಮ ಮಾಡು. ಎಷ್ಟೆಲ್ಲ ಪಾಠ ಹೇಳಿದ್ದಾರೆ ನೋಡಿ ಜಗನ್ನಾಥದಾಸರ ಈ ಪದ್ಯ ನಮ್ಮ ನಿತ್ಯ ಜೀವನಕ್ಕೆ ಅತ್ಯಂತ ಹತ್ತಿರವಾಗಿರುವಂಥದ್ದು. ಗೃಹ ಕರ್ಮವನ್ನು ಮಾಡುವಂತಹ ಸಂದರ್ಭದಲ್ಲಿ ಬೈಕೊಂಡು ಮಾಡುವಂಥವರೇ ಬಹಳ. ಬೈಬೇಡಿ ಅಂದ್ರು, ಬೇಸರ ಮಾಡ್ಕೊಳ್ಳಬೇಡ್ರಿ, ಅಯ್ಯೋ ನಾ ಮಾಡಬೇಕಲ್ರಿ ಅಳ್ತಾರ ಪಾಪ ಕೆಲವರಂತೂ, ದುಃಖ ಪಡ್ತಾರೆ, ಅಯ್ಯೋ ಮತ್ ಒಲೆ ಹೊತ್ತಿಸ್ಬೇಕ್ರಿ, ಅಡಿಗೆ ಮಾಡ್ಬೇಕು, ಮಧ್ಯಾಹ್ನ ಊಟ ಆಗಿದೆ ಮತ್ ಸಾಯಂಕಾಲ ಮಾಡ್ಬೇಕಲ್ಲ ಅಂತಾರೆ. ಹಂಗ ಅನ್ಬೇಡಿ ಅಂತಾರೆ ಜಗನ್ನಾಥ ದಾಸರು. ಭಗವಂತನ ಸೇವೆ ಇದು ಅಂತ ಅನ್ಕೊಂಡು ಮಾಡಿ. ಭಗವಂತನ ಅರಮನೆ ಇದು, ಮನೆ ಇದೆ ಅಲ್ಲ, ನಿಮ್ಮನೆ ಅಲ್ಲ. ನಿಮ್ಮನೆ ಅಂತ ಅನ್ಕೊಂಡಿದ್ದಕ್ಕೆ ದುಃಖ ಆಗ್ತಿರೋದು, ನಿಮ್ಮನೆ ಅಂತ ಅನ್ಕೋಬೇಡ್ರಿ. ಭಗವಂತನ ಮನೆ ಇದು, ಭಗವಂತನ ಇರುವಂತಹ ವಾಸಸ್ಥಾನ. ಸಾಲಿಗ್ರಾಮ, ಪ್ರತಿಮೆಗಳು, ಗ್ರಂಥಗಳೆಲ್ಲ ಇದ್ದಾವೆ, ಎಲ್ಲ ದೇವತೆಗಳ ಸನ್ನಿಧಾನ ಇದೆ, ಋಷಿ ಮುನಿಗಳು ಬಂದು ಹೋಗಿರ್ತಾರೆ, ಪಿತೃಗಳು ಬಂದಿರ್ತಾರೆ, ಎಲ್ಲ ದೊಡ್ಡ ದೊಡ್ಡ ಜ್ಞಾನಿಗಳು ಬಂದು ಹೋಗ್ತಾರೆ, ಮನೆಯಲ್ಲಿ ಹಿರಿಯರಿದ್ದಾರೆ. ಅಂತಹ ಪವಿತ್ರವಾದ ತೀರ್ಥಕ್ಷೇತ್ರ ಅಂತ ಅನ್ಕೊಳ್ರಿ. ಅಂದ್ರೆ ಅಷ್ಟು ಅನುಸಂಧಾನ ಮಾಡಿ ಅಂತ ಜಗನ್ನಾಥದಾಸರ ಅಭಿಪ್ರಾಯ. ಅಂದ್ರೆ ಗ್ರಹಕರ್ಮವನ್ನ ಅಂದ್ರೆ ಇನ್ನೂ ಒಂದು ಅರ್ಥ ಹೇಳ್ತಾರೆ. ಗೃಹ ಕರ್ಮ ಅಂದ್ರೆ ಗೃಹಸ್ಥ ಕರ್ಮ, ಗೃಹಸ್ಥನಾಗಿ ಮಾಡಬೇಕಾಗಿರುವಂತಹ ಕರ್ಮ. ಏನೇನ್ ಕರ್ಮ ಮಾಡಬೇಕು? ಅತಿಥಿ ಸತ್ಕಾರವನ್ನ ಮಾಡಬೇಕು, ನಿತ್ಯದಲ್ಲಿ ಸಾಲಿಗ್ರಾಮ ಪ್ರತಿಮೆಗಳ ಪೂಜೆಯನ್ನ ಮಾಡಬೇಕು, ಭಗವಂತನ ಆರಾಧನೆಯನ್ನ ಮಾಡಬೇಕು, ಯಾವ ಅಪೇಕ್ಷೆಯನ್ನೂ ಮಾಡದೆ ನಿತ್ಯದಲ್ಲಿ ಮಾಡಬೇಕು. ಅತಿಥಿ ದೇವೋ ಭವ ಅಂತ ಅನ್ನಬೇಕು. ಬಂದಿರುವಂಥವರಿಗೆ, ಜ್ಞಾನಿಗಳಿಗೆ ಊಟವನ್ನ ಹಾಕಬೇಕು. ಯಾವತ್ತೂ ಬೇಸರವನ್ನ ಮಾಡಬಾರದು. ಯಾಕೆ? ಬಂದಿರೋರಲ್ಲಿ ಭಗವಂತ ಇದ್ದು ಅನುಗ್ರಹವನ್ನ ಮಾಡ್ತಾನಪ್ಪ. ಇದು ಒಂದರ್ಥ. ಎಷ್ಟರ್ಥ ಹೇಳಿದ್ದಾರೆ ನೋಡಿ. ಇದರ ಜೊತೆಗೆ ಗೃಹ ಅಂದ್ರೆ ಕೇವಲ ಮನೆ ಅಂತ ಅಷ್ಟೇ ಅಲ್ಲ, ಗೃಹ ಅಂದ್ರೆ ದೇಹ. ನಿತ್ಯದಲ್ಲಿ ಮಾಡುವಂತಹ ಕರ್ಮಗಳು ಅಂತೇನಿದ್ದಾವಲ್ಲ, ಅವನ್ನ ಬೇಸರ ಮಾಡ್ಕೊಂತಾರೆ ಕೆಲವರು. ಕೆಲವರು ಹಲ್ಲೇ ಉಜ್ಜೋದಿಲ್ಲ, ಕೆಲವರು ಸ್ನಾನನೇ ಮಾಡೋದಿಲ್ಲ, ಕೆಲವರು ಒಳ್ಳೆ ಬಟ್ಟೆಯನ್ನು ಹಾಕೊಳ್ಳೋಲ್ಲ, ಒಗೆದಿರುವಂತಹ ಬಟ್ಟೆಯನ್ನು ಹಾಕೊಳ್ಳೋದಿಲ್ಲ, ಶಿಸ್ತಾಗಿರುವಂತಹ ಜೀವನ ಅವರದಿರೋದಿಲ್ಲ. ಯಾವಾಗೋ ಹೇಳ್ತಾರೆ, ಯಾವಾಗೋ ಮಲಗ್ತಾರೆ, ಯಾವಾಗೋ ಊಟ ಮಾಡ್ತಾರೆ. ಸಮಯ ಅನ್ನೋದೇ ಅವರಲ್ಲಿಲ್ಲ, ಎಲ್ಲವೂ ಆಲಸ್ಯ, ಮುಂದಾಕ್ತಾರೆ. ಸ್ನಾನನ ಇರ್ಲಿ ಬಿಡ್ರಿ, ಭಾನುವಾರ ಮಾಡಿದ್ರಾಗತ್ತೆ ಅಂತಾರೆ ಕೆಲವರು. ಅದನ್ನು ಮಾಡಬೇಡಿ ಅಂತ ಜಗನ್ನಾಥದಾಸರು. ಗೃಹ ಕರ್ಮವನ್ನ ಮಾಡೋ ಸಂದರ್ಭದಲ್ಲಿ ಈ ಶರೀರ ನಿಮ್ಮದಂತ ನಿಮ್ದಲ್ಲ ಶರೀರ, ಭಗವಂತ ಕೂತಿರುವಂತಹ ಶರೀರ ಇದು. ಎಲ್ಲ ದೇವತೆಗಳು ವಾಸ ಮಾಡ್ತಾ ಇದ್ದಾರೆ. ನಿತ್ಯದಲ್ಲಿ ಆ ಜ್ಞಾನಿಗಳು ಮೆಚ್ಚೋ ಹಾಗೆ ನೀವು ಜೀವನವನ್ನ ಮಾಡಿ. ಇಷ್ಟೇ ಅಲ್ಲದೆ ದೈಹಿಕ ಕರ್ಮಗಳು ಅಂದ್ರೆ ಶುದ್ಧವಾಗಿಡುವಂಥದ್ದು, ದೇಹವನ್ನ ಶುದ್ಧವಾಗಿಡುವಂಥದ್ದು. ದೇಹದ ಶುದ್ಧಿ ಹೇಗೆ? ಉಪವಾಸವನ್ನ ಮಾಡೋದ್ರಿಂದ ದೇಹ ಶುದ್ಧಿ ಆಗತ್ತೆ, ಭಗವಂತನ ನಾಮಸ್ಮರಣೆ ಮಾಡೋದ್ರಿಂದ ಶುದ್ಧಿ ಆಗತ್ತೆ. ಅದು ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಧಾರ್ಮಿಕವಾದ ಸಂಸ್ಕಾರವನ್ನ ಕೊಡೋದ್ರಿಂದ ಶುದ್ಧಿ ಆಗತ್ತೆ. ಪುರುಷನಾದ್ರೆ ಉಪನಯನ, ಸ್ತ್ರೀ ಆದ್ರೆ ವಿವಾಹ. ಸಂಸ್ಕಾರದಲ್ಲಿ ವಿಪ್ರನಿಗೆ ಹೇಳಿರುವಂಥದ್ದು, ದೇವರ ಪೂಜೆಯನ್ನ ಮಾಡೋ ಸಂದರ್ಭದಲ್ಲಿ ಭಕ್ತಿಯಿಂದ ಮಾಡಿ, ಶ್ರದ್ಧೆಯಿಂದ ಮಾಡಿ. ಅದು ಹೇಗೆ ಮಾಡಬೇಕು ಅಂತ ಕೇಳಿದ್ರೆ, ಸತ್ಯಸಂಧ ತೀರ್ಥರು ತಮ್ಮ ವಿಷ್ಣು ಸ್ತುತಿಯಲ್ಲಿ ಹೇಳ್ತಾರೆ, ಶ್ರಮಸ್ತೋಮನ್ ಪ್ರೇಮನ್ ಅಂತ ಹೇಳ್ತಾರೆ. ದೇವರ ಪೂಜೆ ಮಾಡೋ ಸಂದರ್ಭದಲ್ಲಿ ಶ್ರಮದಿಂದ ಮಾಡಬೇಕು. ಮೂರ್ ಮೂರು ತಾಸು ಪೂಜೆಯನ್ನ ಮಾಡಬೇಕು. ಸುಸ್ತಾಗಬೇಕು ನೀವು ಶ್ರಮದಿಂದ ಮಾಡೋ ಸಂದರ್ಭದಲ್ಲಿ. ಅಷ್ಟು ಸುಸ್ತಾದ್ರೂ ಸುಸ್ತಾಗಿದೆ ಅಂತ ಹೇಳಬಾರದು. ಅಷ್ಟು ಭಕ್ತಿಯಿಂದ ಭಗವಂತನ ಆರಾಧನೆಯನ್ನ ಮಾಡಬೇಕು. ಪ್ರಸನ್ನ ವೆಂಕಟದಾಸರು ಹೇಳಿದ್ದಾರೆ, ಎನ್ನ ದುಡಿಸಿಕೊಳ್ಳಲೋ ಶ್ರೀನಿವಾಸ, ಈ ಶರೀರ ಸ್ವಾಮಿ ಇದು ನಿಂದು ನಂದಲ್ಲ ಅನ್ನುವಂತಹ ಜ್ಞಾನ ನಮ್ಮಲ್ಲಿ ಬರಬೇಕು, ಎಚ್ಚರಿಕೆಯಿಂದ ಮಾಡಬೇಕು. ಅದು ದೇವರ ಪೂಜಾದಲ್ಲಿ ದೇವರ ಪೂಜಾ ಮಾಡೋದ್ರ ಜೊತೆಗೆ ಸ್ತೋತ್ರಗಳ ಪಾರಾಯಣ ಆಗಿರ್ಬೋದು, ಮಂತ್ರಗಳ ಪಾರಾಯಣ ಆಗಿರ್ಬೋದು, ಜಪ ಆಗಿರ್ಬೋದು, ವೈಶ್ವದೇವಾದಿ ಕರ್ಮಗಳಾಗಿರ್ಬೋದು, ನಮಸ್ಕಾರ ಆಗಿರ್ಬೋದು, ಪ್ರದಕ್ಷಿಣೆ ಆಗಿರಬಹುದು. ಯಾವತ್ತೂ ಬೇಸರ ಬರಬಾರದು.
ಅಧ್ಯಯನದಲ್ಲಿ, ಜಪದಲ್ಲಿ ಮತ್ತು ದಾನದಲ್ಲಿ ಯಾವತ್ತೂ ನಮಗೆ ಉತ್ಸಾಹ ಕಡಿಮೆ ಆಗಬಾರದು. ನಿತ್ಯದಲ್ಲಿ ಜಪ ಮಾಡಬೇಕು, ಹೆಚ್ಚು ಹೆಚ್ಚು ಜಪ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಕು, ಹೆಚ್ಚು ಹೆಚ್ಚು ಅಧ್ಯಯನ ಮಾಡಬೇಕು, ಹೆಚ್ಚು ದಾನ ಮನ್ನಾ ಮಾಡಬೇಕು. ಈ ಮೂರರಲ್ಲಿ ನಮಗೆ ಯಾವತ್ತೂ ತೃಪ್ತಿ ಅನ್ನೋದೇ ಬರಬಾರದು. ಅದು ಜಗನ್ನಾಥದಾಸರ ಅಭಿಪ್ರಾಯ. ಗೃಹ ಕರ್ಮವ ವ್ಯಾಸರಸದಲ್ಲಿ ಯಾವತ್ತೂ ವ್ಯಾಸರ ಮಾಡ್ಕೊಳ್ಬಾರದು. ಪರಮೋತ್ಸಾವಧಿ, ಬಹಳ ಉತ್ಸಾಹದಿಂದ ಮಾಡಬೇಕು. ಜೊತೆಗೆ ಒಂದು ಮಾತು ಹೇಳಿದ್ರು, ಮೂರ್ಜಗದ ಮಹಿತನ ಸೇವೆಯನ್ನ ಬೇಕು. ಮೂರು ಲೋಕಕ್ಕೆ ಒಡೆಯನಾಗಿರುವಂತಹ ಭಗವಂತ ಇದ್ದಾನಲ್ಲ, ಅವನ ಸೇವೆ ಅಂತ ಅನ್ಕೊಂಡು ಮಾಡಬೇಕಂತೆ. ಏನು ಮಾಡುವ, ಇದೇ ಜಗನ್ನಾಥದಾಸರು ಹರಿಕಥಾಮೃತಸಾರದಲ್ಲಿ ಒಂದು ಮಾತು ಹೇಳ್ತಾರೆ, ಏನು ಮಾಡುವ ಪಾಪ ಪುಣ್ಯಗಳಾನೆ ಮಾಡುವನೆಂಬ ಅಧಮನು ಹೀನ ಕರ್ಮಕ್ಕೆ ಪಾತ್ರ ಪುಣ್ಯಕ್ಕೆ ಹರಿಯಂಬ, ಮಾನವನು ಮಧ್ಯಮನು ದ್ವಂದ್ವಕ್ಕೆ ಶ್ರೀನಿವಾಸನೆ ಕರ್ತೃ ಎಂದು ಸದಾನುರಾಗದಿ ನೆನೆದು ಸುಖಿಸುವರೆ ನರೋತ್ತಮರು. ಹರಿಕಥಾಮೃತ ಸಾರದಲ್ಲಿ ಬಂದಿರುವಂತಹ ಮಾತು. ಎಲ್ಲವೂ ಭಗವಂತ ಮಾಡಿಸ್ತಾನೆ, ಎಲ್ಲರಲ್ಲಿ ನಿಂತು ಮಾಡಿಸ್ತಾನೆ. ಅವರವರ ಯೋಗ್ಯತೆ ಅರಿತು ಪ್ರೇರಕನಾಗಿ ಅವರಿಂದ ನುಡಿಸಿ ನುಡಿ ನುಡಿಗೆ ಹೀಗೆ ಅವರಿಗೋಲಿದ ನಮ್ಮ ಪುರಂದರ ವಿಠಲ ಅವನೀಶ ನಿನ್ನ ದಯೆಯೋ ಸಾಧನವೋ ನಿದಯ ಪರನೋ ನಿನ್ನವರ ಸಾಧನವೋ. ಗೃಹಸ್ಥ ಧರ್ಮವನ್ನ, ಗೃಹ ಕರ್ಮವನ್ನ ಅಂದ್ರೆ ಗೃಹಸ್ಥ ಧರ್ಮವನ್ನ, ಕರ್ಮವನ್ನ ನಿತ್ಯದಲ್ಲಿ ಆ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕಪ್ಪ. ಯಾರು ಈ ರೀತಿಯಾಗಿ ಮಾಡ್ತಾರೋ, ನಾವು ನಿತ್ಯದಲ್ಲಿ ಕರ್ಮವನ್ನ ಮಾಡಿದ್ಮೇಲೆ ಹೇಳ್ತೀವಿ, ಎಲ್ಲಾ ಕರ್ಮ ಮುಗಿದ್ಮೇಲೆ ಕಾಯೇನ ವಾಚ ಮನಸೇಂದ್ರಿಯೈವ ಬುದ್ಧ್ಯಾತ್ಮನ ವಾ ಪ್ರತಿ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ಶ್ರೀಮನ್ನಾರಾಯಣಾಯೇತಿ ಸಮರ್ಪಯಾಮಿ. ಕಾಯ ವಾಚ ಮನಸ, ನಾವು ಮಾಡುವಂತಹ ಎಲ್ಲ ಕರ್ಮಗಳು ಭಗವಂತನಿಗೆ ಸಮರ್ಪಣೆಯಾಗ್ಲಿ. ಆಚಾರ್ಯರು ಸದಾಚಾರ ಸ್ಮೃತಿಯಲ್ಲಿ ಒಂದು ಮಾತು ಹೇಳ್ತಾರೆ, ದಾರಾನ್ ಸುತಾನ್ ಪ್ರಿಯಾನ್ ಬಂಧೂನ್ ಪರಸ್ಮೈ ಸನ್ನಿವೇದಯತ. ಅಂದ್ರೆ ಹೆಂಡತಿ, ಮಕ್ಕಳು, ಎಲ್ಲ ಭೃತ್ಯರು ಎಲ್ಲವೂ ನಿನ್ನ ಅಧೀನ ಸ್ವಾಮಿ, ನಿನ್ನ ಅನುಗ್ರಹದಿಂದ ಬಂದಿರುವಂಥದ್ದು. ಅದನ್ನೇ ದಾಸರು ಹೇಳಿದ್ರಲ್ಲ, ಇದೇ ಜಗನ್ನಾಥ ದಾಸರು ಹೇಳಿದ್ರು, ಹೆಂಡೀರು ಮಕ್ಕಳು ನಿನ್ನ ತೊಂಡರೆಂಬರು, ಪಾಂಡುರಂಗ ನಿನ್ನ ಕೊಂಡಾಡುವ ಮಂಗಳಾತ್ಮರ, ಸಂಗ ಸುಖ ಬಿಟ್ಟು ಕಾಯೋ ಕರುಣಾ ಸಾಗರ.
ಕಂಡ ಕಂಡಲ್ಲಿ ವಿಶ್ವರೂಪ ಕಂಬರೋ, ಉಂಡು ಉಣಿಸಿದ್ದೆಲ್ಲ ನಿನ್ನ ಯಜ್ಞವೆಂಬರೋ, ಬಂಡೋಣಿಯಂದದಿ ನಾಮಾಮೃತವ ಸವಿಯೋರೋ, ಹೆಂಡಿರು ಮಕ್ಕಳು ನಿನ್ನ ತೊಂಡರೆಂಬರೋ. ಜಗನ್ನಾಥದಾಸರ ಮಾತೇ ಅಲ್ಲಿ ಬಂದಿರುವಂಥದ್ದು, ಅವರೇ ಮಾಡಿರುವಂತಹ ಪದ್ಯ. ಹಾಗಾಗಿ ಗೃಹದ ಕರ್ಮಗಳನ್ನ ಯಾವುದೇ ಕಾರಣಕ್ಕೂ ಬಿಡೋ ಹಾಗಿಲ್ಲ. ಮತ್ತೆ ಆಲಸ್ಯತನದಿಂದ ಬೇಸರ ಮಾಡಿಕೊಂಡು ಎಲ್ರಿಗೂ ಬೈದು ಎಲ್ಲಾ ನಾನೇ ಮಾಡಬೇಕಾ ಅಂತ ಅತ್ತು ಕರೆದು ಹಂಗೆಲ್ಲ ಮಾಡಬೇಡಿ. ಇದೆಲ್ಲ ಭಗವಂತನ ಪೂಜೆ. ದೇವರ ಪಾತ್ರೆಗಳನ್ನ ತೊಳೆಯುವಂತಹ ಸಂದರ್ಭದಲ್ಲಿ ಅನುಸಂಧಾನ ಬರಬೇಕು. ಭಗವಂತನ ರೂಪಗಳಿದ್ದಾವೆ ಆ ಪಾತ್ರೆಗಳಲ್ಲೆಲ್ಲ. ತುಳಸಿಯಲ್ಲಿ ಭಗವಂತನ ರೂಪ ಇದೆ. ನಿರ್ಮಾಲ್ಯವನ್ನ ಸ್ವೀಕಾರ ಮಾಡೋ ಸಂದರ್ಭದಲ್ಲಿ, ಹೂವನ್ನ ಸ್ವೀಕಾರ ಮಾಡೋ ಸಂದರ್ಭದಲ್ಲಿ ಭಗವಂತ ಸಾಲಿಗ್ರಾಮದಲ್ಲಿ 5535 ರೂಪದಿಂದ ಇರ್ತಾನೆ. ತೀರ್ಥದಲ್ಲಿ ಭಗವಂತನ ಸನ್ನಿಧಾನ ಇದೆ. ಎಲ್ಲ ಪಾತ್ರೆಗಳನ್ನ ಹಲಗಾರ್ತಿ ಆಗಿರ್ಬೋದು, ಆಮೇಲೆ ದೇವರ ನೀಲಾಂಜನ ದೀಪಗಳಾಗಿರ್ಬೋದು, ಅರ್ಘ್ಯ ಪಾತ್ರೆ ಆಗಿರ್ಬೋದು, ಎಲ್ಲದರಲ್ಲಿ ಭಗವಂತನ ಉಪಕರಣಗಳಲ್ಲಿ ಭಗವಂತನ ಸನ್ನಿಧಾನ ಇದೆ. Harikathmruthsara ದಲ್ಲಂತೂ ಜಗನ್ನಾಥದಾಸರು ಎಲ್ಲ ರೂಪಗಳ ಚಿಂತನೆ ಹೇಳ್ತಾರೆ. ಅಷ್ಟೆಲ್ಲಾ ರೂಪಗಳನ್ನ ಭಗವಂತನ ಉಪಾಸನೆ ಮಾಡಿದ ಫಲ ನಿಮಗೆ ಬರ್ತಾ ಇದೆ. ಪದಾರ್ಥಗಳಿದ್ದಾವೆ, ಅಡಿಗೆ ಮಾಡ್ತೀರಿ, ಅಡಿಗೆ ಮಾಡೋ ಸಂದರ್ಭದಲ್ಲಿ ಅನ್ನದಲ್ಲಿ ಚಂದ್ರ ಇರ್ತಾನೆ, ಕೇಶವ ರೂಪದಿಂದ ಇರ್ತಾನೆ. ಅನ್ನಮಾನಿ ಶಶಾಂಕನಳು ಕಾರುಣ್ಯ ಸಾಗರ ಕೇಶವನು ಪರಮಾನ್ನದೊಳು ಭಾರತೀಯು ನಾರಾಯಣನು ಸರ್ವತ್ರ. ಕನಿಷ್ಠ ಇಷ್ಟ ಅನ್ಕೊಂಡ್ರೂ ಸಾಲಕ್ಕೂ ಎಲ್ಲ ಪದಾರ್ಥಗಳಲ್ಲಿ ಭಗವಂತ ಇದ್ದಾನೆ. ದೇವತೆಗಳಿದ್ದಾರೆ, ತತ್ವಾಭಿಮಾನ ದೇವತೆಗಳು, ವಾಯುದೇವರಿದ್ದಾರೆ. ಇಷ್ಟು ಚಿಂತನೆ ಮಾಡಿದ್ರೂ ಭಗವಂತ ಅನುಗ್ರಹವನ್ನು ಮಾಡ್ತಾನೆ ಅಂತಾರೆ ಜಗನ್ನಾಥದಾಸರು. ಗ್ರಹಕರ್ಮೋತ್ಸವೇ ಚೈವ ಕೃತ್ವಾ ಸರ್ವಂ ದಿನೇ ದಿನೇ ಹರಿಸೇವೇತಿ ಮತ್ವಾತು ಸಂತೋಷೇಣ ಸಮರ್ಪಯೇ. ಕೂರ್ಮ ಪುರಾಣದಲ್ಲಿ ಬಂದಿರುವಂತಹ ಮಾತು. ಜಗನ್ನಾಥದಾಸರ ಮಾತನ್ನ ನಾವು ಕೂರ್ಮ ಪುರಾಣದಲ್ಲೂ ನಾವು ಕಾಣ್ತಾ ಇದ್ದೀವಿ. ಆ ಕೂರ್ಮ ಪುರಾಣದ ಮಾತನ್ನೇ ಎತ್ತಿ ಹೇಳದ ಹಾಗಿದೆ. ನಿತ್ಯದಲ್ಲಿ ಮಾಡುವಂತಹ ಗೃಹಸ್ಥ ಧರ್ಮದ ಕರ್ಮಗಳನ್ನ ಪುರುಷರು ಮಾಡಬೇಕು, ಸ್ತ್ರೀಯರು ಮಾಡಬೇಕು. ಇಬ್ರೂ ಮಾಡುವಂತಹ ಕರ್ಮಗಳನ್ನ, ವಿಹಿತವಾದ ಕರ್ಮಗಳನ್ನ ಭಗವಂತನ ಸೇವೆ, ಹರಿಸೇವೇತಿ ಮತ್ವಾತು, ಭಗವಂತ ಇದು ನಿನ್ನ ಸೇವೆ ಅಂದ್ಕೊಂಡು ಯಾರು ಮಾಡ್ತಾರೋ ಅದೇ ಫಲವಿದು ಬಾಳ್ದುದಕ್ಕೆ. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ ಫಲವಿದು ಬಾಳ್ದುದಕ್ಕೆ. ಅದು ನಿಜವಾದ ಭಗವಂತನ ಆರಾಧನೆ. ಬಂದಿರುವಂತಹ ಅತಿಥಿಗಳಲ್ಲಿ ಭಗವಂತ ಇರ್ತಾನೆ.
ಯಾರು ಬಂದ್ರೂ ಭಕ್ತಿ ಶ್ರದ್ಧೆಯಿಂದ ಏನೋ ಬಂದಿದ್ದಾನೆ ಅಂತ ಬ್ಯಾಸರ ಮಾಡಿಕೊಳ್ಳದೆ, ನೀವೇ ಹಾಕೊಂಡ್ಬಿಡ್ರಿ, ಅನ್ನ ಮಾಡಿದ್ದೀವಿ, ಅಡಿಗೆ ಮಾಡ್ಕೊಂಡು ಹೋಗ್ಬಿಡ್ರಿ, ಪದಾರ್ಥಗಳನ್ನು ಕೊಡ್ತೀವಿ ಅಂತ ಅನ್ನದೆ ಭಕ್ತಿ ಶ್ರದ್ಧೆಯಿಂದ ಭಗವಂತ ನನಗೆ ಒಂದು ಸುವರ್ಣ ಅವಕಾಶ ಕೊಟ್ಟಿದ್ದಾನೆ, ಈ ಬಂದಿರುವಂತಹ ಅತಿಥಿಗಳಲ್ಲಿ, ಜ್ಞಾನಿಗಳಲ್ಲಿ, ಹಿರಿಯರಲ್ಲಿ, ದೊಡ್ಡವರಲ್ಲಿ ಭಗವಂತ ಕೂತಿದ್ದಾನೆ, ಅವನನ್ನ ಆರಾಧನೆ ಮಾಡುವಂತಹ ಚಲಪ್ರತಿಮೆ, ಅಚಲ ಪ್ರತಿಮೆ, ಚಲಪ್ರತಿಮೆ ಓಡಾಡುವಂತಹ ಪ್ರತಿಮೆ, ಅಚಲ ಪ್ರತಿಮೆ ನಿಂತಿರುವಂತಹ ಪ್ರತಿಮೆ ಭಗವಂತ ಇಲ್ಲಿ ಬಂದು ಕೂತಿದ್ದಾನೆ. ಆಶ್ನಾದ್ಯನಂತ ಕಲುತತ್ವ ಕೋವಿದೈ ಶ್ರದ್ಧಾಹುತಂ ಯನ್ಮುಖ ಇತ್ಯನಾಮವಿಹಿ ಭಾಗವತ ನಮಗೆ ಹೇಳ್ತಾ ಇದೆ. ಅಂತಹ ಆ ಅಗ್ನಿ ಅಂತರ್ಗತನಾಗಿರುವಂತಹ ಪರಶುರಾಮ ವೈಶ್ವಾನರ ಯಜ್ಞ ಮಾಡ್ತಾ ಇದ್ದೇನೆ ಅಂತ ಅನುಸಂಧಾನ ಮಾಡಿ ಬೇಸರ ಮಾಡ್ಕೊಳ್ಬೇಡ್ರಿ. ಕೆಲಸ ಮಾಡಬೇಕಾದ್ರೆ ಭಗವಂತನ ಪೂಜೆ ಅಂತ ಅನ್ಕೊಳ್ರಿ, ಆಗ ಭಗವಂತ ನಿಜವಾಗ್ಲೇ ಅನುಗ್ರಹವನ್ನು ಮಾಡ್ತಾನೆ. ಒಂದೇ ಗಂಟೆ ಒಂದೇ ತಾಸು ನಾವು ದೇವ್ರ ಪೂಜಾ ಮಾಡಿಬಿಡ್ತೀವಿ, ಅದಷ್ಟೇ ಪೂಜೆ ಅಂತ ಅನ್ಕೋಬೇಡ್ರಿ. ನಿತ್ಯದಲ್ಲಿ ಮಾಡುವಂತಹ ಎಲ್ಲ ಕೆಲಸಗಳು, ನಡೆದಾದವರಾಗಿರ್ಬೋದು, ಬಾಯಿಂದ ಮಾತಾಡೋದಾಗಿರ್ಬೋದು, ಮಲ ನಿದ್ರೆ ಮಾಡೋದಾಗಿರ್ಬೋದು, ಸ್ನಾನ ಮಾಡೋದಾಗಿರ್ಬೋದು, ಊಟ ಮಾಡೋದಾಗಿರ್ಬೋದು, ಎಲ್ಲವೂ ಹರಿಗುರುಗಳ ಸೇವೆ ಅಂತ ಅನ್ಕೊಳ್ರಿ. ಆಗ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನೆ. ಅದು ನಿಜವಾದ ಬದುಕಿದ್ದಕ್ಕೆ ಸಾರ್ಥಕ. ಈ ರೀತಿ ಅನುಸಂಧಾನವನ್ನ ಮಾಡಿ ಪ್ರಾಯಶ್ಚಿತ್ತಾನಿ ಶೇಷಾನಿ ತಪಕರ್ಮಾತ್ಮಕಾನಿ ವೈ ಯಾನಿ ತೇಷಾಮಶೇಷಾನಾಂ ಕೃಷ್ಣಾನುಸ್ಮರಣಂ ಪರಂ ಅಂತ ಹೇಳಿದ ಹಾಗೆ ಭಗವಂತನ ಸ್ಮರಣೆ ಅದು ಮೋಕ್ಷಕ್ಕೆ ಸಾಧನ ಅಂತ ಹೇಳಿ ಜಗನ್ನಾಥದಾಸರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ.